ಬ್ರೇಕ್ನ ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಶಿವಮೊಗ್ಗದಿಂದ ರಿಯಾಜ್ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಿಯಾಜ್, ಇದೊಂದು ರಾಜಕೀಯ ಇವೆಂಟ್ ಆಗ್ತಾ ಇದೆ ಅನ್ನೋದು ಆರೋಪ. ಯಾರು ಇದಕ್ಕಾಗಿ ಹೋರಾಡಿದಾರೋ ಅವ್ರ ಮುಂದೆ ನಿಂತ್ಕೊಂಡು ಉದ್ಘಾಟನೆ ಮಾಡ್ತಿದ್ದಾರೆ, ಅದರಲ್ಲಿ ಏನು ತಪ್ಪು ಅನ್ನೋದು ಪ್ರತಿಕ್ರಿಯೆ, ಸಮರ್ಥನೆ. ಯಾರು ಕರೆಕ್ಟು?
ಇವತ್ತು ರಾಮ ಮಂದಿರ ಕಟ್ಟಲಿಕ್ಕೋಸ್ಕರ ಅನುಕೂಲ ಮಾಡಿಕೊಟ್ಟಿದ್ದೇ ಕಾಂಗ್ರೆಸ್. ಕಾಂಗ್ರೆಸ್ ಮಾಡಿಕೊಟ್ಟಿದ್ರಿಂದ ಇವತ್ತು ಅದನ್ನು BJPಯವರು ಮುಂದುವರಿಸ್ಕೊಂಡು ಇವತ್ತು ರಾಮ ಮಂದಿರವನ್ನು ಕಟ್ಕೊಂಡು ಇವತ್ತು ಸಾಮ ದಂಡ ಭೇದ ಭಾವ ಅಂತ ಎಲ್ಲ ಪ್ರಯೋಗಗಳನ್ನು ಮಾಡಿ ಮತ್ತೆ 2024ರ ಚುನಾವಣೆ ಎಲೆಕ್ಷನ್ ಗೆಲ್ಲಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಳಸ್ಕೊಳ್ತಿದ್ದಾರೆ. ಹಿಂದುತ್ವ, ಹಿಂದೂಗಳನ್ನು ಓಲೈಕೆ ಮಾಡುವಂಥ ಪ್ರಯತ್ನ ಆಗ್ತಾ ಇದೆ, ಒಂದು ಸಮುದಾಯವನ್ನು ಎತ್ತು ಕಟ್ಟುವಂಥ ಕೆಲಸ ಆಗ್ತಾ ಇದೆ. ಈಗ ಮೊನ್ನೆ ಕಲ್ಲಡ್ಕ ಪ್ರಭಾಕರ್ ಭಟ್ಟನು ಬಂದು ಶ್ರೀರಂಗಪಟ್ಟಣದಲ್ಲಿ ಇದು ಮಾಡಿದ್ರು, ಅಲ್ಲೂ ನಮ್ಮ ಆಂಜನೇಯ ದೇವಸ್ಥಾನ ಇದೆ ಅಂತ ಹೇಳಿ ಪ್ರತಿಭಟನೆ ಮಾಡಿ ಮುಸಲ್ಮಾನ್ ಹೆಣ್ಮಕ್ಕಳ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಟ್ಟರು. ಅದ್ರ ಬಗ್ಗೆ ಯಾರು ವಿರೋಧನೆ ಪಡಿಸಿಲ್ಲ, ಅವ್ರಿಗೆ ಅರೆಸ್ಟು ಮಾಡಿಲ್ಲ. ಆದರೆ ಅವರು ಮಾತುಗಳನ್ನು ವಿರೋಧ ಪ್ರತಿಯೊಂದು ಮುಸಲ್ಮಾನ್ ಹೆಣ್ಮಕ್ಳನ್ನ ವಿರೋಧಿಸಿದ್ರು, ಆದರೂ ಅವ್ರ ಮೇಲೆ ಯಾವುದೇ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳಲಿಲ್ಲ.
ನೀವೀಗ ಬಿಜೆಪಿ ವಿರುದ್ಧ ಮಾತಾಡ್ತಿದ್ದೀರಾ, ಕಾಂಗ್ರೆಸ್ ವಿರುದ್ಧನ?
ಈಗ ಇಬ್ರು ಈಗ ಸಾಫ್ಟ್ ಹಿಂದುತ್ವವನ್ನು ಕಾಂಗ್ರೆಸ್ ತೋರಿಸ್ತಾ ಇದೆ, ಮುಸಲ್ಮಾನರ ಬಗ್ಗೆ ಓಲೈಕೆ ಮಾಡ್ತಾ ಇದ್ದಾರೆ ಅಂತ ಇದೆ, ಆದ್ರೂ ಬಳಸ್ಕೊಳ್ತಾ ಇದ್ದಾರೆ.
ಓಕೆ,
ಆದ್ರೂ ಇಸ್ಲಾಂ ಧರ್ಮದ ವಿರೋಧಿಗಳು, ಮುಸಲ್ಮಾನ್ ಧರ್ಮದ ವಿರೋಧಿಗಳು BJPಯವರು ವಿರೋಧವನ್ನು ಮಾಡ್ತಾರೆ, ಎತ್ಕಟ್ಟಿ ಎಲ್ಲ ಆಪೋಸಿಟ್ ಆಗಿ ಹೇಳ್ತಾರೆ.
ಸಾಫ್ಟ್ ಹಿಂದುತ್ವ ಅನ್ನೋದಿದ್ರೆ ರಾಮ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಹೋದ್ರೆ ಆಯ್ತಲ್ರಿ.
ಈಗ ಅವತ್ತು ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿ ಹೇಳಿದ್ರು,
ನಾವು ರಾಮ ಭಕ್ತರಪ್ಪ, ನಾವು ಬಂದಿದ್ದೀವಿ, ರಾಮಲಲ್ಲ ನೋಡೋದಕ್ಕೆ ಅಂತ ಕಾಂಗ್ರೆಸ್ನವ್ರು ಹೋಗಿ ಕೂತ್ಕೊಂಡ್ರೆ ಆಯ್ತು. ಯಾಕೆ ಅಂತ ನಿರ್ಧಾರನೂ ತಗೋತಿಲ್ಲ ಹಂಗಿದ್ರೆ?
ಅದು ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ಕೇಳಬೇಕು, ಯಾಕೆ ಈ ಥರ ನೀವು ನಿರ್ಧಾರವನ್ನು ತಗೊಳ್ತಾ ಇಲ್ಲ ಅಂತ ಹೇಳಿ. ಅಲ್ಲಿ ಯಾರು ಮುಸಲ್ಮಾನರು ವಿರೋಧ ಮಾಡ್ತಾ ಇಲ್ವಲ್ಲ, ಅಲ್ಲಿರೋದು ಕಾಂಗ್ರೆಸ್ನಲ್ಲಿ ಹಿಂದೂಗಳೇ ತಾನೆ. ಅವ್ರು ಯಾಕೆ ಹಿಂದೂಗಳು ಆಗಿ ಹಿಂದೂಗಳನ್ನೇ ವಿರೋಧಿಸ್ತಿದ್ದಾರೆ, ಹಿಂದೂ ದೇವತೆಯನ್ನು ದೇವರನ್ನು ವಿರೋಧಿಸ್ತಾ ಇದ್ದಾರೆ,
ಕನ್ಫ್ಯೂಷನ್, ಇವರೇ ಕನ್ಫ್ಯೂಷನ್ ಇದ್ದಾರೆ.
ಈಗ ಕಾಂಗ್ರೆಸ್ನವ್ರಿಗೆ ಒಂದು ಡೌಟ್ ಇದೆ, ಇದೆ, ರಾಮ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಮುಖಂಡರು ಹೋಗ್ಬಿಟ್ರೆ ಮುಸ್ಲಿಮರು ಬೇಜಾರು ಮಾಡ್ಕೋತಾರೆ ಅಂತ.
ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಿರೋದಲ್ಲ, ಮುಸಲ್ಮಾನರು ಎಲ್ಲೂ ಹೇಳ್ತಾ ಇಲ್ಲಲ್ಲ. ಹಾ,
ಹೌದಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಓಕೆ,
ಯಾಕೆ ಮಾಡ್ಕೊಳಕ್ ಹೋಗ್ತಾರೆ? ಸಿದ್ದರಾಮಯ್ಯ ಯಾರು ಹಿಂದೂನೇ, ಆಮೇಲೆ ನರೇಂದ್ರ ಮೋದಿ ಯಾರು ಹಿಂದೂನೇ, ಆಮೇಲೆ ಕುಮಾರಸ್ವಾಮಿ ಅವರು ಯಾರು ಹಿಂದೂನೇ, ಈಗ BJPಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಯಾರು ಹಿಂದೂನೇ, ಮುಸಲ್ಮಾನರು ಯಾರು ಹಿಂದ್ಗಡೆ ನಿಂತರೂ ಹಿಂದೂಗಳ ಹಿಂದೆನೆ ನಿಂತ್ಕೋಬೇಕಾಗಿರೋದು. ಅಲ್ಲೇನು ಮುಖ್ಯಮಂತ್ರಿ ಹಿಂದೂಗಳಾಗಲ್ಲ, ಪ್ರಧಾನಮಂತ್ರಿ ಹಿಂದೂಗಳ, ಇದು ಮುಸಲ್ಮಾನರಾಗಲ್ಲ.
ಬೇರೆ ಯಾವ್ದಾರು ದೇವಸ್ಥಾನಕ್ಕೆ ಹೋಗೋದು ಬೇರೆ ರೀ, ಅಯೋಧ್ಯೆಯ ರಾಮ ಮಂದಿರಕ್ಕೆ ಹೋಗೋದು ಬೇರೆ.
ಯಾರಾದ್ರೂ ಹಿಂದೂಗಳ ಹಿಂದ್ಗಡೆನೆ ಮುಸಲ್ಮಾನರು ಹೋಗಿ ನಿಂತ್ಕೋಬೇಕಾರದು ಭಾರತದಲ್ಲಿ.
ಹಿಂದೂವಾಗಿ ಸಿದ್ದರಾಮಯ್ಯ ಹಿಂದೂ ದೇವಸ್ಥಾನಕ್ಕೆ ಹೋದ್ರೆ ಏನು ತಪ್ಪು ಅನ್ನೋದು ಬೇರೆ ದೇವಸ್ಥಾನಗಳ ವಿಷಯದಲ್ಲಿ ಮಾತಾಡೋದು ಬೇರೆ, ಅಯೋಧ್ಯೆಯ ರಾಮ ಮಂದಿರದ ವಿಷಯದಲ್ಲಿ ಮಾತಾಡೋದು ಬೇರೆ.
ಅದು ಸಿದ್ದರಾಮಯ್ಯ ಅವ್ರ ಸ್ಟ್ಯಾಂಡ್ ಅದು. ಈಗ ಅವ್ರು ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳಿ ಕೇಳಬೇಕಾದ್ರೆ ಅವ್ರಿಗೆ ಬೇಜಾರು ಇದು ಅನಿಸ್ತಾ ಇರ್ಬೇಕು, ರಾಜಕೀಯ ಲಾಭವನ್ನು ಪಡೆದುಕೊಳ್ತಾ ಇದಾರಲ್ಲ ಎಲ್ಲರೂ ಅಂತ ಹೇಳಿ.
ಅವ್ರು ಯಾಕೆ ಹೋಗ್ತಿಲ್ಲ? ಆಹ್ವಾನ ಇಲ್ಲ ಅವ್ರಿಗೆ.
ಹೌದು, ಹೋದ ಬಾರಿ ಚುನಾವಣೆ 2019ರ ಚುನಾವಣೆ ನಡೆದಿದ್ದು ಪುಲ್ವಾಮಾ ದಾಳಿಯಿಂದ, ಈ ಬಾರಿ ರಾಮ ಮಂದಿರದ ಹೆಸರಲ್ಲಿ ನಡೀತಾ ಇದೆ.
ಬಂದೆ ರೀ, ಬಂದೆ. ಗಂಗಾಧರ ಮೂರ್ತಿ ಅವರೇ,
ಈಗ
ಮಿತ್ರ ಪಕ್ಷ ನಿಮ್ಮದು, ನಿಮಗೂ ಗೊತ್ತಾಗತ್ತೆ ಇದು ರಾಜಕೀಯ ಲಾಭದ ಲೆಕ್ಕಾಚಾರದ ಮೇಲೆ ರಾಮ ಮಂದಿರದ ಲೋಕ.
ಎಲ್ಲಿ 100% ಆ ಸತ್ಯನ ಎಲ್ಲರೂ ಒಪ್ಕೋಬೇಕು. ಪದೇ ಪದೇ ಹೇಳ್ತಿದ್ದಾರೆ. ಈಗ ನೆಹರು ಅವ್ರಿಗೆ, ಇಂದಿರಾ ಗಾಂಧಿಯವ್ರಿಗೆ, ರಾಜೀವ್ ಗಾಂಧಿಯವ್ರಿಗೆ, ಕಾಂಗ್ರೆಸ್ಸಿನ ಎಲ್ಲ ಪ್ರೈಮ್ ಮಿನಿಸ್ಟ್ರುಗಳಿಗೂ ಕೂಡ ಅಯೋಧ್ಯೆ ಇಶ್ಯೂನ ತಗೊಂಡು ಅವ್ರು ಲಾಭ ಮಾಡ್ಕೊಳ್ಳೋ ಎಲ್ಲ ಅವಕಾಶಗಳು ಇತ್ತು.
ಎಸ್,
ಅದನ್ನು ಅವರು ಅವರಾಗೆ ಅವರೇ ಕೈ ಚೆಲ್ಕೊಂಡ್ರು. ರಾಜೀವ್ ಗಾಂಧಿಯವರು ತಂದು ಅಲ್ಲಿ ಗೇಟ್ ಓಪನ್ ಮಾಡಿಸಿದ್ದಾಗ್ಬೋದು, ಅದನ್ನು ಕಂಟಿನ್ಯೂ ಮಾಡ್ಕೊಂಡಿದ್ರೆ BJP ಅಥವಾ ಸಂಘ ಪರಿವಾರ ಇಲ್ಲ ನಾವೇ ಎಲ್ಲರೂ ಸೇರಿ ರಾಮ ಮಂದಿರ ಕಟ್ಟೋಣ ಅಂದ್ಬಿಟ್ಟಿದ್ದಿದ್ರೆ ರಾಹುಲ್ ಗಾಂಧಿ, ರಾಜೀವ್ ಗಾಂಧಿಯವರ ಅವತ್ತು ಈ ಇಶ್ಯೂನೇ ಇರ್ತಿಲ್ಲ. BJP ಈ ಮಟ್ಟಕ್ಕೆ ಬೆಳೀತಿತ್ತು ಇಲ್ಲೋ ಗೊತ್ತೇ ಇಲ್ಲ ಯಾರಿಗೂ. ಒಂದು ಅವರು ಅಲ್ವಾ, ರಾಜೀವ್ ಗಾಂಧಿ ಅವ್ರ ಕೈಯಲ್ಲೇ ಇತ್ತಲ್ಲ, ಪ್ರೈಮ್ ಮಿನಿಸ್ಟರ್ ಅವರೇ ಇದ್ದರು.
ರಥಯಾತ್ರೆ ಮಾಡಬೇಡ ಅಂತ ಯಾರು ಹೇಳ್ತಾರೆ? ಕಾಂಗ್ರೆಸ್ ಯಾರಿಗೆ ಹೇಳೋಕ್ಕಾಗ್ತಿತ್ತು?
ಇಡೀ ಅವ್ರ ಕುಟುಂಬ 50-55 ವರ್ಷ ರಾಜಕಾರಣ ಮಾಡಿದೆ, ಅದೇ ಪ್ರೈಮ್ ಮಿನಿಸ್ಟರ್ ಪೋಸ್ಟಲ್ಲಿದೆ. ಯಾಕೆ ಮಾಡೋಕ್ಕಾಗ್ತಿರಲಿಲ್ಲ? ಮೋದಿಯವ್ರು ಬಂದು ಅಥವಾ BJPಯವ್ರು ಬಂದು ಮಾಡೋಂಥ ಅವಕಾಶ ನೀವಾಗ ನೀವೇ ದಾರಿ ಏರ್ಕೊಟ್ಟಿದ್ದು. ಇಲ್ಲಿ ಒಂದು ಗಮನಿಸಬೇಕು ಅಜಿತ್ ಸರ್, ಯಾವಾಗ್ಲೂ ಕೂಡ ಒಬ್ಬ ಗಂಗಾಧರ್ ಮೂರ್ತಿಯಾಗಿ ಅಥವಾ ಒಬ್ಬ ಇಂಡಿವಿಜುವಲ್ ಸಿದ್ದರಾಮಯ್ಯನವರಾಗಿ ನಡ್ಕೊಳ್ಳೋ ರೀತಿಯೇ ಬೇರೆ. ಪ್ರಧಾನಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ನಾವು ಪ್ರಮಾಣವಚನ ಸ್ವೀಕಾರ ಮಾಡುವಾಗ ಒಂದು ಪ್ರಮಾಣವಚನ ತಗೊಂಡ್ರಿ, ಸಂವಿಧಾನಬದ್ಧವಾಗಿ ರಾಗ ದ್ವೇಷವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ನೋಡ್ತೀವಿ ಅನ್ನೋದೊಂದು ಭಾವನೆ.
ಸಂವಿಧಾನಬದ್ಧವಾಗಿ ಕೆಲಸ. ಎಸ್.
ನಾನು ಮಾನ್ಯ ಸಿದ್ದರಾಮಯ್ಯನವ್ರನ್ನ ಇತ್ತೀಚೆಗೆ ಕಳೆದ ಒಂದು ರಾಮ ಜನ್ಮಭೂಮಿ ವಿಚಾರ ಬಂದಾಗಿಂದ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನೀವು ರಾಮನ ದೇವಸ್ಥಾನ, ನೀವು ಅವತ್ತೇ ಒಂದು ಸ್ಟೇಟ್ಮೆಂಟ್ ಮಾಡಿದ್ರಿ, ನಮ್ಮೂರಲ್ಲೂ ಒಂದು ರಾಮನ ದೇವಸ್ಥಾನ ಕಟ್ಟಿದ್ದೀವಿ, ನಾನೇ ದುಡ್ಡು ಕೊಟ್ಟಿದ್ದೀನಿ, ಕಟ್ಟಿದ್ದಾರೆ, ಅಲ್ಲಿಗೆ ಹೋಗ್ತೀನಿ ನಾನು, ರಾಮ ಮಂದಿರಕ್ಕೆ ಹೋಗಲ್ಲ ಅಂತ ಹೇಳ್ತಿದ್ರಿ,
ಅದು ಇದರ ಸಂದರ್ಭ, ದೇಣಿಗೆ ಸಂಗ್ರಹಿಸುವ ಸಂದರ್ಭದಲ್ಲಿ ನೀವು ರಾಮ ಮಂದಿರಕ್ಕೆ ದೇಣಿಗೆ ಕೊಡ್ತೀರಾ ಅಂದ್ರೆ ನಾನು ಕೊಡಲ್ಲ, ಅದೊಂದು ವಿವಾದಾಸ್ಪದ ಜಾಗದಲ್ಲಿ ಆಗ್ತಾ ಇದೆ ಅಂತಂದಿದ್ರು
ಹೇಳಿದ್ರಿ ಅಲ್ವಾ? ಹೇಳಿದ್ರಲ್ವಾ? ಈಗ ನಿಮಗೆ ಕೊಟ್ಟರು ಒಂದೇ, ಸೋನಿಯಾ ಗಾಂಧಿಯವರು ಕೊಟ್ಟರು ಒಂದೇ, ರಾಹುಲ್ ಗಾಂಧಿಯವರು ಅಲ್ಲ,
ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಮಲ್ಲಿಕಾ ಯಾಕೆ ಕೊಟ್ಟಿದ್ದಾರೆ? BJPಯವರು ಆಯಾ ಪಕ್ಷದ ಪ್ರಮುಖರಿಗೆ ಕೊಟ್ಟಿದ್ದಾರೆ. ನಮ್ಮಲ್ಲೂ ಕೂಡ ದೇವೇಗೌಡರು ಕೊಟ್ಟಿದ್ದಾರೆ, ಕುಮಾರಸ್ವಾಮಿಯವರು ಕೊಟ್ಟಿದ್ದಾರೆ. ದೇವೇಗೌಡರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಏನಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ? ನಾನು ವ್ಯಕ್ತಿಯಾಗಿ ನಾನು ಯಾವ ದೇವಸ್ಥಾನಕ್ಕೆ ಹೋಗಬೇಕು, ಯಾವ ದೇವಸ್ಥಾನಕ್ಕೆ ಹೋಗಬಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಎಸ್,
ಆದರೆ ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು ಯಾರೇ ಆಗಲಿ, ನಾನಾಗಲಿ, ಮುಖ್ಯಮಂತ್ರಿ ಇನ್ನೊಬ್ಬರಾಗಲಿ, ಪ್ರಧಾನಮಂತ್ರಿ ಆಗಲಿ, ಎಲ್ಲರನ್ನೂ ಒಳಗೊಂಡಂಥ ಕಾರ್ಯಕ್ರಮಗಳಿಗೆ ಹೋಗಬೇಕಾದದ್ದು ಆದ್ಯ ಕರ್ತವ್ಯ.
ಇನ್ವಿಟೇಷನ್ ಬಂದರೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಎಸ್.
ಮೊನ್ನೆ ಸಿದ್ದರಾಮಯ್ಯನವರು ಆ್ಯಸ್ ಎ ಸಿದ್ದರಾಮಯ್ಯನವರು ಹೋಗೋದು ಬೇಡ, ನಂದೇನು ಅಭ್ಯಂತರ ಇಲ್ಲ. ಅವರು ಭಾಳ ಸಲ ದೇವಸ್ಥಾನಕ್ಕೆ ಹೋಗದೇ ಇರೋ ಉದಾಹರಣೆಗಳೇ ಭಾಳ ಇದ್ದಾವೆ. ಅವರು ನಾಸ್ತಿಕರಾಗಿ ಭಾಳ ವರ್ಷಗಳಿದ್ದಿದ್ದು ನಾವು ಕಣ್ಣಾರೆ ನೋಡಿದ್ದೀವಿ. ಈ ಚುನಾವಣೆಯಲ್ಲಿ ಮುಖ್ಯಮಂತ್ರಿಯಾದಾಗ ಪ್ರಪ್ರಥಮವಾಗಿ ಅವರು ದೇವರ ಹೆಸರಿನ ಮೇಲೆ ಪ್ರಮಾಣವಚನ ಸ್ವೀಕರಿಸಿದ್ದನ್ನು ಕೇಳಿದ್ದೀವಿ ನಾವು.
ಹ್ಞೂ ಹ್ಞೂ
ಮೊದಲೆಲ್ಲ ಸತ್ಯದ ಮೇಲೆ ಪ್ರಮಾಣವಚನ ಸ್ವೀಕಾರ ಮಾಡ್ತಿದ್ರು, ಈಗ ಈ ವರ್ಷ ಈ ಟರ್ಮ್ ಕೇಳಿದ್ದಾರೆ. ಆದರೆ ಎರಡು ಗೊಂದಲ ಕಾಣ್ತಾ ಇದೆ. ಮೊನ್ನೆ ಸಿದ್ದರಾಮಯ್ಯನವರು, ರಾಹುಲ್ ಗಾಂಧಿನೂ ಅಥವಾ ಸೋನಿಯಾ ಗಾಂಧಿಯವರು ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನೂ ಸ್ಟೇಟ್ಮೆಂಟ್ ಮಾಡಿಲ್ಲ, ನಾವು ಹೋಗ್ತೀವಾ ಬಿಡ್ತೀವಾ ಅನ್ನೋದು ಸ್ಟೇಟ್ಮೆಂಟ್ ಮಾಡಿಲ್ಲ. ನಾನು ಹೇಗೆ ರಿಯಾಕ್ಟ್ ಮಾಡಲಿ ಅನ್ನೋ ವಿಚಾರದಲ್ಲಿ ಕೊಟ್ಟವ್ರಿಗೆ ಹೋಗ್ತಾರೆ, ಕೊಡದೇ ಇದ್ದವರು ನಾವು ಸುಮ್ಮನಿರ್ತೀವಿ, ನಾವು ಇಲ್ಲೇ ರಾಮನ್ ನೋಡ್ಕೊತೀವಿ, ಅಲ್ಲೇ ರಾಮನ್ ನೋಡ್ಕೊತೀವಿ ಅಂತ ಹೇಳಿಕೆಗಳು ಬರ್ತಾ ಇದ್ದಾವೆ. ನೀವು ಹೇಳ್ದಂಗೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಎಲ್ಲ ಕಾಂಗ್ರೆಸ್ ನಾಯಕರ ಮನಸ್ಸು ಸ್ಥಿತಿ ಏನಿದೆ ಅಂದರೆ ಆ ಕಾರ್ಯಕ್ರಮಕ್ಕೆ ಹೋಗಬಾರ್ದು ಅನ್ನೋದೇ ಇದೆ. ಆದರೆ ಗೊಂದಲದಲ್ಲಿರ್ತಕ್ಕಂಥ ಪ್ರಶಾಂತ್ ನಾಥ್ ಅವರು ಹೇಳ್ದಂಗೆ ಕಳೆದ 100 ವರ್ಷದಲ್ಲಿ ಅವರು ಇರ್ತಕ್ಕಂಥ ಗೊಂದಲದ ನಡೆಯಿಂದ ಇವತ್ತೂ ಕೂಡ ಆ ಗೊಂದಲದ ನಡೆಯಲ್ಲೇ ಸಿಕ್ಕಾಕೊಂಡಿದ್ದಾರೆ. ಹೋದರೆ ಅಲ್ಪಸಂಖ್ಯಾತರು ನಮ್ಮ ಹಿಂದೆ ಬರ್ತಾರೋ ಇಲ್ವೋ ಅನ್ನೋ ಭಯ, ಇರೋ ಒಂದು ವೋಟ್ ಬ್ಯಾಂಕನ್ನು ಕಳ್ಕೊಂತೀವೇನೋ ಅನ್ನೋ ಭಯ, ಎರಡನೇದು ಹೋಗದೇ ಇದ್ದರೆ ಹಿಂದೂಗಳ ವಿರೋಧಿಗಳಾಗ್ತೀವೇನೋ ಒಂದು ಭಯ. ಈ ಗೊಂದಲದಲ್ಲಿ ಅವರು ತೂಗ್ತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು, ನಾನು ಅದನ್ನೇ ಕೇಳೋದು, ಇತ್ತೀಚೆಗೆ ಜಮೀರ್ ಅಹಮದ್ ಖಾನ್ ಅವರು ಕರೆದಂಥ ಒಂದು ಮಸೀದಿಗೆ ಹೋಗಿ ಅಲ್ಲಿರ್ತಕ್ಕಂಥ ಟೋಪಿ ಧರಿಸ್ಕೊಂಡು ಆ ಇದಕ್ಕೆ ಕೈ ಮುಗಿದು, ತಲೆಬಾಗಿ ಕೈ ಮುಗಿದು ಬರ್ತೀರಿ. ಮೊನ್ನೆ ಮೊನ್ನೆ ಬಿಜಾಪುರದಲ್ಲಿ MB ಪಾಟೀಲರು ಒಂದು ದೇವಸ್ಥಾನಕ್ಕೆ ಒಳಗಡೆ ಕರೆದ್ರೆ ಒಳಗಡೆ ನೀವು ಹೋಗಲ್ಲ. ನೀವು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳೋರು, ಮತ್ತು ಸಮಾಜ ಸೆಕ್ಯುಲರ್ ತತ್ವದಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು ಯಾಕೆ ಈ ತಾರತಮ್ಯ ಯಾಕೆ? ಆ್ಯಸ್ ಎ ಸಿದ್ದರಾಮಯ್ಯ ನನ್ನ ಅಬ್ಜೆಕ್ಟ್ ಮಾಡಲ್ಲ, ನಿಮ್ಮ ವೈಯಕ್ತಿಕ ಇಚ್ಛೆ, ಹೋಗೋದು ಬಿಡೋದು ನಿಮಗೆ ಸೇರಿದ್ದು. ಆ್ಯಸ್ ಅ ಮುಖ್ಯಮಂತ್ರಿಯಾಗಿ ಕೂತಿದ್ದೀರಿ, ಪ್ರಭಾವಿ ಮಂತ್ರಿಯೊಬ್ಬರು ಅವರ ಭಾಗದ ಒಂದು ದೇವಸ್ಥಾನಕ್ಕೆ ಒಳಗಡೆ ಕರೆದ್ರೆ ನೀವು ಹೋಗ್ಲಿಲ್ಲ ಅಂದರೆ ಏನು ಮೆಸೇಜ್ ಕೊಡ್ತೀರಿ? ನಾನು ಕೇಳೋದು, ಮುಖ್ಯಮಂತ್ರಿ ಅಲ್ಲದೆ ಇದ್ರೆ ನಿಮ್ಮನ್ನು ಕರೆದ್ರೆ ಹೋಗೋದು ಬಿಡೋದು ನಿಮಗೆ ಸೇರಿದ್ದು. ಆವಾಗ ಈ ಮುಖ್ಯಮಂತ್ರಿ ಇರಲಿಲ್ಲ, ನೀವು ಕೊಡಗುಗೆ ಹೋದಾಗ ಒಂದು ದೇವಸ್ಥಾನಕ್ಕೆ ಕರೆದ್ರೆ ಒಳಗೆ ಹೋಗ್ದಲೇ ನನ್ನ ಇಷ್ಟಯ ಅಂದಿದ್ರಿ, ಅದು ಕರೆಕ್ಟು. ನೀವು ಮುಖ್ಯಮಂತ್ರಿ ಆಗಿದ್ದೀರಿ ಸ್ವಾಮಿ, ಎಲ್ಲ 7 ಕೋಟಿ ಜನಕ್ಕೆ ನೀವು ಮುಖ್ಯಮಂತ್ರಿ, ನೀವು ಓನ್ಲಿ ಇಂಡಿವಿಜುವಲ್ ಸಿದ್ದರಾಮಯ್ಯನವರು ಅಲ್ಲ ಇವತ್ತು. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ನೀವು
ನೋ, 7 ಕೋಟಿ ಜನರ ಮುಖ್ಯಮಂತ್ರಿ ಅಂದರೆ ಒಂದು ಸರ್ಕಾರಿ ಕಾರ್ಯಕ್ರಮಕ್ಕೆ ಹೋಗಲೇಬೇಕು ಅನ್ನುವಂಥದ್ದು ನಿಯಮ. I can understand.
S
ಇದು ಟ್ರಸ್ಟ್ನಿಂದ ನಡೀತಾ ಇರೋ ಕಾರ್ಯಕ್ರಮ ರೀ,
ಒಂದು ನಿಮಿಷ, ನೀವು ಈಗ ಪ್ರಧಾನಮಂತ್ರಿಯವ್ರನ್ನ ಯಾಕೆ ಕರೆದಿದ್ದಾರೆ? ಈ ದೇಶದ ಪ್ರಧಾನಮಂತ್ರಿಯವರು ಉದ್ಘಾಟನೆ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಕರೆದಿದ್ದಾರೆ.
ಟ್ರಸ್ಟಿನ ಆಹ್ವಾನ.
ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಆ ಟ್ರಸ್ಟ್ ಅವ್ರು ತೀರ್ಮಾನ ಮಾಡಿರೋದು.
ಹೌದು, ಟ್ರಸ್ಟ್ನವ್ರು ತೀರ್ಮಾನ.
ಟ್ರಸ್ಟ್ ಅವರು ನಿಮ್ಮನ್ನು ಕರೆದ್ರೆ ನೀವು ಆಸ್ ಎ ಇಂಡಿವಿಜುವಲ್ ಸಿದ್ದರಾಮಯ್ಯನವ್ರು ಹೋಗ್ಬೇಡಿ, ನಿಮ್ಮ ಅನಿಸಿಕೆ ಅದು, ನಾನು ಹೋಗಲ್ಲಪ್ಪ ನಮ್ಮೂರು ದೇವಸ್ಥಾನ ರಾಮಂಗೆ ಹೋಗ್ತೀನಿ ಅಂತ.
ಹ್ಞೂ
ಆದರೆ ನೀವು ಮುಖ್ಯಮಂತ್ರಿಯಾಗಿ ಕರೀತಿದ್ದಾರೆ ನಿಮ್ಮನ್ನು.
ಕರೆದಿಲ್ಲ, ಕರೆದ್ರೆ ಕರೆದ್ರೆ, ಎಸ್, ಕರೆದ್ರೆ.
ಕರೆದ್ರೆ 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 ನಾನು ಹೇಳ್ತಿರೋದು ಕರೆದ್ರೆ.
ಹ್ಞೂ
ಈವನ್ ಈಗ ಇವರು ಪ್ರಿಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾಕೆ ಕರೆದಿದ್ದಾರೆ? ರಾಜ್ಯಸಭಾದಲ್ಲಿ ಅಪೋಸಿಷನ್ ಪಾರ್ಟಿ ಲೀಡ್ರು ಮತ್ತು ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರು ಅಂತ. ಸೋನಿಯಾ ಗಾಂಧಿ ಅವ್ರಿಗೆ ಯಾಕೆ ಕರೆದಿದ್ದಾರೆ? ಕಾಂಗ್ರೆಸ್ ಪಾರ್ಟಿಯ ಮುಖ್ಯಸ್ಥರು, MP ಅಂತ. ಮತ್ತು ಅಧಿರ್ ಚೌಧರಿಗೆ ಯಾಕೆ ಕರೆದಿದ್ದಾರೆ?
ಲೋಕಸಭೆಯಲ್ಲಿ.
ಲೋಕಸಭೆಯಲ್ಲಿ ವಿಪಕ್ಷ ನಾಯಕರು ಮನಮೋಹನ್ ಸಿಂಗಿಗೆ ಕರೆದಿದ್ದಾರೆ, ಮಾಜಿ ಪ್ರಧಾನಿ ಅನ್ನುವ ಕಾರಣಕ್ಕೆ.
ಆ ಪ್ರೋಟೋಕಾಲ್. ಈಗ ಉದಾಹರಣೆಗೆ ಇನ್ನೂ ಒಂದು ಗಮನಿಸಬೇಕಾದಂಥ ಅಂಶ ಏನು ಅಂದರೆ, ಭಾರತೀಯ ಜನತಾ ಪಾರ್ಟಿಯವರು ಜೋಶಿಯವ್ರಿಗೆ ಕರೆದಿಲ್ಲ, ಮತ್ತು ಎಲ್ಲದಕ್ಕಿಂತ ಹೆಚ್ಚು ಅಮಿತ್ ಶಾ ಅವ್ರಿಗೆ ಕರೆದಿಲ್ಲ ಅಂತೆ.
ಅಮಿತ್ ಶಾ ಇಲ್ಲ, ಆಹ್ವಾನ ಇಲ್ಲ.
ಅಂದರೆ ಅರ್ಥ ಏನು? ಅವರು ಆ ಪಕ್ಷದ ಪ್ರಮುಖರನ್ನು, ಈ ರಾಜ್ಯದ ಈ ದೇಶದ ಪ್ರಮುಖರನ್ನು, ಮಠಾಧೀಶರುಗಳನ್ನು, ಪ್ರಮುಖ ಮಠಾಧೀಶರುಗಳನ್ನು ಕರೆದಿದ್ದಾರೆ. ಅವರು ಹೋಗೋದು ಬಿಡೋದು ಅವ್ರಿಗೆ ಸೇರಿದ್ದು ಅನ್ನೋ ವಿಚಾರದಲ್ಲಿ ನೀವು ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ. ಕಾಂಗ್ರೆಸ್ ನಾಯಕರು, ಡೆಲ್ಲಿ ನಾಯಕರು ಸ್ಪಷ್ಟಪಡಿಸಬೇಕು, ನಾನು ಹೋಗ್ತೀವಾ ಇಲ್ವಾ, ಹೋಗ್ಲಿಲ್ಲ ಅಂದರೆ ಯಾವ ಕಾರಣಕ್ಕೆ ಹೋಗಲ್ಲ, ಹೋಗ್ತೀವಿ ಅಂದರೆ ಯಾವ ಕಾರಣಕ್ಕೆ ಹೋಗ್ತೀವಿ. ಪಾಪ ಯಾಕೆ ಅಲ್ಪಸಂಖ್ಯಾತರನ್ನೋ ಇನ್ನೊಬ್ಬರನ್ನೋ ಮತ್ತೊಬ್ಬರನ್ನ ಕತ್ತಲಲ್ಲಿ ಇಡ್ತೀರಿ? ಕ್ಲಿಯರ್ಗೆ ಬನ್ನಿ. ಈಗ ಭಾರತೀಯ ಜನತಾ ಪಾರ್ಟಿ ಎಸ್ ನಾವು ಈತ ಕರೆದ್ರೆ, ನಾಳೆ ಮಸೀದಿಗೆ ಓಪನ್ ಮಾಡಿದಾಗ ಮೋದಿಯವ್ರು ಕರೆದ್ರೆ ಹೋಗ್ತಾರೋ ಇಲ್ಲ ಗೊತ್ತಿಲ್ಲ ನನಗೆ. ಮಸೀದಿನೇ ಕಟ್ಟಿ ಅಲ್ಲಿ ಅಯೋಧ್ಯೆಯಲ್ಲಿ ಮಸೀದಿ ಕಟ್ಟಬೇಕು ಅಂತ ಪ್ಲಾನ್ ಇದೆಯಲ್ಲ, ಅಕಸ್ಮಾತ್ ಮಸೀದಿಯವರ ಕಟ್ಟಿ ಪ್ರಧಾನಮಂತ್ರಿಯಾಗಿ ಕರೆದ್ರೆ ಮೋದಿಯವ್ರು ಹೋದರೆ it's a great leader. ಯಾಕೆ ಅಂತಂದರೆ ನಾನು ಪ್ರಧಾನಮಂತ್ರಿಯಾಗಿ ಅದನ್ನು ಭಾಗವಹಿಸ್ತಾ ಇದ್ದೀನಿ, ನಾನು ಇಂಡಿವಿಜುವಲ್ ಆಗಿ ಕರೆದ್ರೆ ಹೋಗಲ್ಲ. ಇಂಡಿವಿಜುವಲ್ ಆಗಿ ನಂಗೆ ಗೊತ್ತಿದ್ದಂಗೆ ಅಶೋಕ್ ಸಿಂಗಾಲ್ಗೋ ಅಥವಾ ಬಜರಂಗಿ ಇವ್ರಿಗೋ ಕರೆಯಲ್ಲ ಅವರು, ಕರೀಲಿಲ್ಲ ನಡೀತದೆ.
ಎಸ್,
ಆದರೆ ನಾನು ಹೇಳೋದೇನು ಅಂದರೆ, ಆ್ಯಸ್ ಎ ನೀವು ಸಂವಿಧಾನದ ಅಡಿಯಲ್ಲಿ ಸ್ವೀಕಾರ ಮಾಡಿರ್ತಕ್ಕಂಥ ಸ್ಥಾನದಲ್ಲಿ ಕೂತಾಗ ಎಲ್ಲರಿಗೂ ಸಮವಾಗಿ ನ್ಯಾಯ ಒದಗಿಸುವಂಥ ಕೆಲಸ ಆಗಬೇಕು. ಇಂಡಿವಿಜುವಲ್ ಆಗಿ ಕರೆದ್ರೆ ನೀವು ಹೋಗಬೇಡಿ.
ನಾವು ಹೋಗಬೇಕು ಹೋಗಬಾರ್ದು ಅನ್ನೋ ನಿರ್ಧಾರ ನಾನು ಇಂಡಿವಿಜುವಲ್ ಅಧಿಕಾರದಲ್ಲಿದ್ದೀನಿ, ನಾನು ಹುದ್ದೆಗೆ ಬಂದಿದ್ದ ಅಲ್ಲಿ, ಅದೆಲ್ಲದಕ್ಕಿಂತ ಹೆಚ್ಚು ಮುಂದಿನ ಚುನಾವಣೆಗೆ ಎಷ್ಟು ಓಟನ್ನು ಕಡಿಮೆ ಆಗ್ತವೆ, ಎಷ್ಟು ಓಟ್ ಜಾಸ್ತಿ ಆಗ್ತವೆ ಅನ್ನೋ ಲೆಕ್ಕಾಚಾರ ಅದರ ಆಧಾರದ ಮೇಲೆ.
ಈಗ ಇಲ್ಲೇ ಕೇಳಿ, ಇಲ್ಲೇ ಒಂದು ನಾನು ಕೇಳೋದು ಧಾರ್ಮಿಕ ವಿಚಾರಗಳು ಮತ್ತು ಧರ್ಮದ ವಿಚಾರಗಳು ಬಂದಾಗ ನೀವು ರಾಜಕಾರಣ ಮಾಡ್ತಿದ್ದೀರಿ, ಅವರು ಮಾಡ್ತಿದ್ದಾರೆ. ಅವರು ನಾವು ನಮಗೆ ವಹಿಸಿದಂಥ ಕೆಲಸವನ್ನು, ನಾವು ವಹಿಸ್ಕೊಂಡಂಥ ಕೆಲಸವನ್ನು ಕಳೆದ 30 ವರ್ಷದಲ್ಲಿ ಎಲ್ಲ ರೀತಿಯ ಹೋರಾಟ ಮಾಡಿ ಒಂದು ರಾಮ ಜನ್ಮಭೂಮಿಯಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ, ಅದು ನಮ್ಮ ಸ್ವತ್ತು ಅನ್ನೋ ರೀತಿಯಲ್ಲಿ ಅವ್ರು ನಡ್ಕೊಂತಿದ್ದಾರೆ. ನೀವು ಅದು ನಮ್ದಲ್ಲ ನಿಮ್ದು, ಅದು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ನಡ್ಕೊಂತ ಇರ್ತಕ್ಕಂಥ
ಎಸ್,
ಗಂಗಾಧರ ಮೂರ್ತಿಯವರೇ,
ಕಾಂಗ್ರೆಸ್ ಪಾರ್ಟಿ
ಅಲ್ಲ, ಇದೊಂದು ಪೊಲಿಟಿಕಲ್ ಕಾರ್ಯಕ್ರಮ ಅನ್ನೋದಾದರೆ ಪೊಲಿಟಿಕಲ್ ಕಾರ್ಯಕ್ರಮವನ್ನಾಗಿ ಮಾಡುವಲ್ಲಿ BJP ಅವ್ರದ್ದು ಎಷ್ಟು ಪಾತ್ರ ಇದೆಯೋ ಕಾಂಗ್ರೆಸ್ನವ್ರದ್ದು ಅಷ್ಟೇ ಪಾತ್ರ ಇದೆ.
ಅಷ್ಟೇ ಪಾತ್ರ ಇದೆ.
ಆಂಜನೇಯ ಥರದವ್ರಿ ಅದು ಅಲ್ಲಿ ಅಯೋಧ್ಯೆಯಲ್ಲಿರೋದು BJPಯ ರಾಮ ಅಂತಂದ್ರೆ ಏನು ಅರ್ಥ ಅದು? ಹಂಗಿದ್ರೆ ಯಾರು ಮಾಡಿಡ್ತಾ ಇದ್ದಾರೆ BJPಯ ರಾಮನನ್ನ?
ಈಗ ನಾವಲ್ಲ ಸರ್, ಈಗ ಕರ್ನಾಟಕದಲ್ಲಿ ನಾವು ನೀವೆಲ್ಲ ಅಬ್ಸರ್ವ್ ಮಾಡ್ದಂಗೆ ರಾಮ ಮಂದಿರ ವಿಚಾರವನ್ನು ಅತಿ ಹೆಚ್ಚು ಮಾತಾಡಿದ್ಯಾರು ಅಂದರೆ ಕಾಂಗ್ರೆಸ್ ನಾಯಕರು, ಹೌದಾ? ಸಿದ್ದರಾಮಯ್ಯನವರು, ಆಂಜನೇಯ, ಮತ್ತು ಇನ್ನೊಂದು ಆ್ಯಂಗಲಲ್ಲಿ ತಗೊಂಡೋದಂಥ ಹರಿಪ್ರಸಾದ್ ಅವರು, ಅದು ಏನದು ಇಡೀ ದೇಶ ನೋಡುವಂಥ ಸ್ಟೇಟ್ಮೆಂಟ್, ಅದು ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಳ್ಳೋಂಥ ಸ್ಟೇಟ್ಮೆಂಟ್.
ಹರಿಪ್ರಸಾದ್
ಆ ಸ್ಟೇಟ್ಮೆಂಟ್ಗೆ ಮಾನ್ಯ ಮುಖ್ಯಮಂತ್ರಿಯವರ ಹೇಳಿಕೆ ಏನಿತ್ತು? ಉಡಾಫೆಯಾಗಿ ಊಹಾಪೋಹಗಳಿಗೆ ಆನ್ಸರ್ ಕೊಡೋ ಅಂದರೆ ಏನರ್ಥ ಅದು?
ಓಡಾಫೆ ಹೇಳಿಕೆ.
ನಾಳೆ ಅಕಸ್ಮಾತ್ ಏನಾದ್ರು ಕರ್ನಾಟಕದಲ್ಲಿ ಅವ್ರು ಹೇಳ್ದಂಗೆ ಆಯ್ತಪ್ಪ, ಯಾರು ಜವಾಬ್ದಾರಿ ಇದಕ್ಕೆ? ಹಾಗಾಗಿ ನೋಡಿ, ಭಾರತೀಯ ಜನತಾ ಪಾರ್ಟಿಯವರು ಅಥವಾ ಸಂಘ ಪರಿವಾರದವರು ಎಷ್ಟು ರಿಯಾಕ್ಟ್ ಮಾಡಿದ್ರು ಏನೋ ಗೊತ್ತಿಲ್ಲ, ಬಟ್ ಪ್ರತಿದಿನ ನಾವು ವಾಚ್ ಮಾಡ್ತಾ ಇದ್ದೀವಿ, ಪ್ರತಿದಿನ ಇದಕ್ಕೆ ವಿಷಯನ ಸಾರ್ವಜನಿಕರಿಗೆ ಮತ್ತು ಚರ್ಚೆ ಆಗುವಂಥ ಮಟ್ಟದಲ್ಲಿ ರಾಮ ಮಂದಿರ ತರ್ತಾ ಇರೋದು ಕಾಂಗ್ರೆಸ್ ನಾಯಕರೇ.
ದಿನನಿತ್ಯ. ಹುಬ್ಳಿ ವಿಷಯ ಆಗ್ಬೋದು, ಇವತ್ತಿನ ಬಾಬಾ ಬುಡನ್ಗಿರಿ ವಿಷಯ ಆಗ್ಬೋದು, ಮತ್ತು ರಾಮ ಮಂದಿರದ ವಿಚಾರವಾಗಿ ನಡ್ಕೊಂತಾರ ರೀತಿ ಆಗ್ಬೋದು. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತಂದರೆ ಸೋನಿಯಾ ಗಾಂಧಿಯವರು ಅಥವಾ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿ, ನಾವು ಹೋಗ್ತೀವೋ ಹೋಗಲ್ವೋ, ಯಾರು ಮಾತಾಡಬೇಡಿ ಅಂತ.
ಹೋಗೋದಿಲ್ವ?
ಇವತ್ತು ನೋಡಿ, ಒಂದು ಸಣ್ಣ ವಿಚಾರ ಏನು ಅಂತಂದರೆ, ಈ ಥರದ ಚರ್ಚೆಗೆ ಬರಲಿಕ್ಕೆ ಗೊಂದಲದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಇವತ್ತು ವಕ್ತಾರನ್ನು ಕಳಿಸಿಲ್ಲ ಅಂತಂದರೆ ಅರ್ಥ ಏನು ಅಂದರೆ ನಾವಿನ್ನೂ ಗೊಂದಲದಲ್ಲಿದ್ದೀವಿ ಸ್ವಾಮಿ.
ಎಸ್
ನಾನು ಮೊನ್ನೆ ಯಾವುದೋ ಒಂದು ಚಾನಲಲ್ಲಿ ಕೂತಾಗ ಕಾಂಗ್ರೆಸ್ ವಕ್ತಾರರು ಒಬ್ರು ಕೂತಿದ್ರು. ನಿಮ್ಮ ಸ್ಟ್ಯಾಂಡ್ ಏನು ಹೇಳ್ರಿ, ಈಗ ಅಕಸ್ಮಾತ್ ಆಹ್ವಾನ ಇದೆ, ಹೋಗ್ತೀರಾ ಇಲ್ವಾ, ನಿಮ್ಮ ಅಭಿಪ್ರಾಯ ಹೇಳಿ ಅಂದರೆ ನನ್ನ ಅಭಿಪ್ರಾಯದಲ್ಲಿ ಹೋಗಬೇಕು ಅಂದರು. ಅಂದರೆ ಎಷ್ಟು ಗೊಂದಲ ಇದರಲ್ಲಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತಂದರೆ, ಕೆಲವು ಏನಂದರೆ, ನಾನು ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ ಕಾಂಗ್ರೆಸ್ ನಾಯಕರುಗಳ ಟ್ವೀಟ್ಗಳು, ಕಾಂಗ್ರೆಸ್ ನಾಯಕರು ರಾಮನ್ನ ಯಾವ ಲೆಕ್ಕಕ್ಕೆ ಬೇಕಾದ್ರೂ ಚರ್ಚೆ ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ನಿಮ್ಮ ಮನಸ್ಥಿತಿ ಹಂಗಿದೆ.
ಎಸ್
ಮತ್ತು ಯಾಕೆ ರಾಹುಲ್ ಗಾಂಧಿ ಅವರಿಗೆ ಒಂದು ದೇವಸ್ಥಾನಕ್ಕೆ ಜನಿವಾರ ಹಾಕಿ ಕಳಿಸ್ತೀರಿ, ಒಂದು ದೇವಸ್ಥಾನಕ್ಕೆ ವಿಭೂತಿ ಭಟ್ ಕಳಿಸ್ತೀರಿ, ಒಂದು ಇನ್ನೊಂದು ಯಾಕೆ ಮಾಡ್ತೀರಿ ಇದನ್ನೆಲ್ಲ? ನೀವು ಅತಿ ಹೆಚ್ಚು ಈ ದೇಶದಲ್ಲಿ ರಾಜಕೀಯ ಇದ್ರ ವಿಚಾರ ಇಟ್ಕೊಂಡೇ ಮಾಡಿರೋದು. ಅವರು ಈಗ ಪ್ರಾರಂಭ ಮಾಡ್ಕೊಂಡಿದ್ದು ಅವ್ರು ಸಕ್ಸಸ್ ಆಗಿದ್ದಾರೆ, ನೀವು ಸಕ್ಸಸ್ ಆಗಿಲ್ಲ ಅಷ್ಟೆ.
ಎಸ್, ನಾನು ಪ್ರಶಾಂತ್ ನಾಥ್ ಮಾತಾಡಿಸ್ತೀನಿ, ಒಂದು ಸಣ್ಣ ಬ್ರೇಕ್ ಆದಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.